ಅಧರಂ ಮಧುರಂ ವದನಂ ಮಧುರಂ.
ನಮಸ್ಕಾರ ಪ್ರೇಕ್ಷಕರೇ, ಮಾಹಿತಿ ಚಾನೆಲ್ನ ಮಹಾಭಾರತ ಕಥಾ ಸರಣಿಗೆ ನಿಮ್ಮನ್ನು ಮತ್ತೊಮ್ಮೆ ಸ್ವಾಗತಿಸುತ್ತೇವೆ. ನಿನ್ನೆ ಕೃಷ್ಣನು ಅರ್ಜುನನಿಗೆ ಕರ್ಮಯೋಗದ ಮಹತ್ವ ತಿಳಿಸಿ, ಫಲದ ಹಂಬಲ ಬಿಡಿ, ಕರ್ತವ್ಯವನ್ನು ನಿರ್ವಹಿಸಿ ಎಂದು ಹೇಳಿದನು. ಇಂದು ಕೃಷ್ಣನು ಭಕ್ತಿಯೋಗದ ಅತ್ಯಂತ ಸುಂದರ ಪಾಠವನ್ನು ಬೋಧಿಸುತ್ತಾನೆ. ಕೃಷ್ಣನು ಮೃದುನಗುತ್ತಾ ಅರ್ಜುನನನ್ನು ನೋಡಿ ಹೇಳುತ್ತಾನೆ: "ಅರ್ಜುನ, ನಿನ್ನ ಮನಸ್ಸು ಗೊಂದಲದಿಂದ ಮುಕ್ತವಾಗಲಿ. ಯಾರು ನನಗೆ ನಿಷ್ಠೆಯೊಂದಿಗೆ ಶರಣಾಗುತ್ತಾರೆ, ಅವರನ್ನು ನಾನು ಯಾವಾಗಲೂ ಕಾಪಾಡುತ್ತೇನೆ. ಅವರು ನನ್ನ ಪ್ರಿಯ ಭಕ್ತರು." ಮನ್ಮನಾ ಭವ ಮದ್ಭಕ್ತೋ ಮದ್ಯಾಜಿ ಮಾಂ ನಮಸ್ಕುರು ಮಾಮೇ ವೈಶ್ಯಸಿ ಯುಕ್ತವೈವಂ ಆತ್ಮಾನಂ ಮತ್ಪರಾಯಣಃ. ಅರ್ಥ: ನಿನ್ನ ಮನಸ್ಸನ್ನು ನನ್ನಲ್ಲಿ ನೆಟ್ಟು, ನನ್ನ ಭಕ್ತನಾಗಿ ನನ್ನನ್ನು ಪೂಜಿಸಿ, ನನಗೆ ನಮಸ್ಕರಿಸಿ. ಈ ರೀತಿಯಾಗಿ ಶರಣಾಗಿದ್ದರೆ ನೀನು ಖಚಿತವಾಗಿ ನನ್ನನ್ನು ಸಾಧಿಸುತ್ತೀಯ. ಈ ಮಾತುಗಳು ಅರ್ಜುನನ ಮನಸ್ಸಿನಲ್ಲಿ ಹೊಸ ಶಕ್ತಿ ತುಂಬುತ್ತವೆ. ಅವನ ಕಣ್ಣುಗಳಲ್ಲಿ ಈಗ ಭಯವಿಲ್ಲ, ಕರುಣೆ ಮಾತ್ರ. ಅವನು ಕೃಷ್ಣನಿಗೆ ಹೇಳುತ್ತಾನೆ: "ಮಾಧವ, ನಿನ್ನ ಉಪದೇಶ ನನ್ನ ಕಿವಿಗೆ ಅಮೃತದಂತೆ. ಆದರೆ ನಿನ್ನ ನಿಜವಾದ ಮಹಿಮೆಯನ್ನು ನಾನು ಸಂಪೂರ್ಣವಾಗಿ ತಿಳಿಯಲು ಬಯಸುತ್ತೇನೆ. ನೀನು ನಿಜವಾಗಿಯೂ ಯಾರು? ನಿನ್ನ ದಿವ್ಯ ರೂಪವನ್ನು ನನಗೆ ತೋರಿಸು." ಕೃಷ್ಣನು ಮಂದಸ್ಮಿತ ನಗುತ್ತಾನೆ. "ಅರ್ಜುನ, ನನ್ನ ವಿಶ್ವರೂಪವನ್ನು ನೋಡುವುದು ಸಾಮಾನ್ಯ ಕಣ್ಣುಗಳಿಗೆ ಸಾಧ್ಯವಿಲ್ಲ. ನಾನು ನಿನಗೆ ದಿವ್ಯ ಚಕ್ಷುಗಳನ್ನು ಕೊಡುತ್ತೇನೆ. ಅದರ ಮೂಲಕ ನನ್ನ ವಿಶ್ವರೂಪವನ್ನು ನೋಡು." ಆಗ ಕ್ಷಣದಲ್ಲಿ ಯುದ್ಧಭೂಮಿಯಲ್ಲಿ ಬೆಳಕು ಹೆಚ್ಚಾಗುತ್ತದೆ. ಆಕಾಶದಲ್ಲಿ ಗಾಳಿ ಬಲವಾಗಿ ಬೀಸುತ್ತದೆ. ದೂರದಲ್ಲಿ ದೇವತೆಗಳು ನಿಂತಿರುವಂತೆ ಅನುಭವವಾಗುತ್ತದೆ. ಅರ್ಜುನನ ದೇಹದಲ್ಲಿ ಕಂಪನ, ಹೃದಯದಲ್ಲಿ ಭಯ ಮತ್ತು ಭಕ್ತಿ ಎರಡೂ ಕೂಡ ಬರುತ್ತವೆ.